ಒಮ್ಮೆ ಹಸಿರು ಕಾಡಿನಲ್ಲಿ ಒಂದು ಸಿಂಹ ವಾಸಿಸುತ್ತಿತ್ತು. ಅದು ಕಾಡಿನ ರಾಜ, ಎಲ್ಲ ಪ್ರಾಣಿಗಳು ಅದನ್ನು ಭಯಪಡುತ್ತಿದ್ದರು. ಒಂದು ದಿನ ಸಿಂಹಕ್ಕೆ ಜ್ವರ ಬಂತು. ಅದು ಬೇಟೆಗೆ ಹೋಗಲಾರದೆ ಹಸಿವಿನಿಂದ ಬಳಲಿತು. ಅಷ್ಟರಲ್ಲಿ ಹತ್ತಿರದ ಬೆಟ್ಟದ ಬಳಿ ಮೇಯುತ್ತಿದ್ದ ಒಂದು ಕುರಿಯನ್ನು ಕಂಡಿತು. ಸಿಂಹಕ್ಕೆ ಅದು ಸಿಕ್ಕರೆ ಹೊಟ್ಟೆ ತುಂಬುತ್ತದೆ ಎಂದು ಅನಿಸಿತು. ಸಿಂಹ ಕುಶಲವಾಗಿ ಯೋಚಿಸಿ ಮೃದು ಸ್ವರದಲ್ಲಿ ಕುರಿಯನ್ನು ಕರೆಯಿತು, "ಸ್ನೇಹಿತನೇ, ನನಗೆ ಜ್ವರ ಬಂದಿದೆ. ದಯವಿಟ್ಟು ನನ್ನ ಹತ್ತಿರ ಬಾ." ಕುರಿ ಸ್ವಲ್ಪ ಭಯಪಟ್ಟರೂ ಸಿಂಹನ ಮಾತಿಗೆ ನಂಬಿಕೆ ಇಟ್ಟು ಹತ್ತಿರ ಬಂತು. ಅದನ್ನು ಹಿಡಿದು ತಿನ್ನಲು ಸಿಂಹ ಬಾಯಿ ತೆರೆದ ಕ್ಷಣ ಹತ್ತಿರದ ಮರದ ಮೇಲೆ ಕೂತಿದ್ದ ಕಾಗೆ, "ಓ ಕುರಿ, ಸಿಂಹ ಜ್ವರದಿಂದ ಬಳಲುತ್ತಿದೆ ಎಂದೇ ಹೇಳಿದೆ, ಆದರೆ ನಿನ್ನನ್ನು ತಿನ್ನಲು ಬಾಯಿ ತೆರೆದಿದೆ" ಎಂದು ಕೂಗಿತು. ಅದನ್ನು ಕೇಳಿ ಕುರಿ ತಕ್ಷಣ ಹಿಂದಿರುಗಿ ಓಡಿಹೋಯಿತು. ಸಿಂಹ ಕೋಪದಿಂದ ಕಾಗೆಯನ್ನು ಓಡಿಸಲು ಪ್ರಯತ್ನಿಸಿತು, ಆದರೆ ಕಾಗೆ ಹಾರಿಹೋಯಿತು. ಆ ದಿನದಿಂದ ಕುರಿ ಎಚ್ಚರಿಕೆಯಿಂದ ಬದುಕಿತು. ಪಾಠ: ಯಾವುದೇ ಮಾತನ್ನು ನಂಬುವ ಮುನ್ನ ಯೋಚಿಸಬೇಕು.